ಎಲ್ಲರಿಗೂ ಹಾಯ್. ಇವತ್ತು ಒಳ್ಳೆ ಮೀನಿನ ಸಾಂಬಾರು ಜೊತೆ ಬರ್ತಾ ಇದ್ದೀನಿ. ಮೀನಿನ ಸಾಂಬಾರೆಲ್ಲ, ಮೀನಿನ ಗ್ರೇವಿ ಸೂಪರ್ ಟೇಸ್ಟ್ ಆಗಿರುತ್ತೆ ಅಂಥ ವಿಡಿಯೋ ಈಗ ನೋಡ್ಬಿಡೋಣ. Welcome back to Sushanthi vlogs Kannada. ಇವತ್ತಿಲ್ಲಿ ಕೆರೆಯಲ್ಲಿ ಫ್ರೆಶ್ ಮೀನುಗಳು ಹಿಡಿತಾ ಇದ್ರು. ನಮಗೆ ಗೊತ್ತಿರೋರೊಬ್ರು ಇದ್ದರು, ಪರಿಚಯದವರು. ನಿಮಗೂ ಮೀನು ಬೇಕಾ ಅಂತ ಫೋನ್ ಮಾಡಿ ಕೇಳಿದರು. ಹ್ಞೂ ಬೇಕಂದರೆ ಒಂದು ಕೆ ಜಿ ಮೀನನ್ನ ಚೆನ್ನಾಗಿ ಕ್ಲೀನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಎಷ್ಟು ಬೆಳ್ಳಗಿದೆಯಲ್ಲ ಒಂದೊಂದು ಪೀಸು. ಆಮೇಲೆ ಫ್ರೆಶ್ ಮೀನಲ್ವ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಇವತ್ತು ಈ ವಿಡಿಯೋದಲ್ಲಿ ಆಂಧ್ರ ಸ್ಟೈಲ್ chapala pulusu, ಅಂದರೆ ಆಂಧ್ರ ಸ್ಟೈಲ್ ಮೀನಿನ ಗ್ರೇವಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮೀನು ಸಾಂಬಾರಲ್ಲ, ಮೀನಿನ ಗ್ರೇವಿ. ನಮಗೆ ಕಾಯಿ ತುರಿ ಮಸಾಲೆ ಯಾವುದು ಬೇಡ, ಸಿಂಪಲಾಗಿ ಮನೇಲಿರೋ ಪದಾರ್ಥಗಳಲ್ಲೇ ಟೇಸ್ಟಿಯಾಗಿರುವ ಮೀನಿನ ಗ್ರೇವಿ ಮಾಡಿಬಿಡೋಣ. ಈ ತಲೆ ಬಂದು ನಮ್ಮ ಮನೇಲಿ ಯಾರು ತಿನ್ನೋಣ, ನಾನೇ ತಿನ್ನಬೇಕು. ಇದು ನಮ್ಮ ಮನೇಲಿ ಬೇಜಾರಾದರೆ ನಮ್ಮ ತಲೆ ತಿನ್ಬೇಡ, ನಿನಗೆ ಮೀನು ತಲೆ ತಂದು ಕೊಡ್ತೀನಿ, ನಮ್ಮ ತಲೆ ತಿನ್ನೋದು ಕಡಿಮೆ ಮಾಡು ಅಂತ ಡೈಲಾಗ್ ಹೊಡಿತಾ ಇರ್ತಾರೆ. ಈಗ ಮೀನಿನ ಗ್ರೇವಿಗೆ ಬೇಕಾಗಿರೋ ಪದಾರ್ಥಗಳು: ಬೆಳ್ಳುಳ್ಳಿ ಒಂದೆರಡು, ಸಿಪ್ಪೆ ಸುಳಿಬೇಡಿ, ಸಿಪ್ಪೆ ಸಮೇತನೇ ಹಾಕಿ, ಶುಂಠಿ ಒಂದೂವರೆ ಇಂಚು, ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜ್ ಟೊಮೊಟೊ ಒಂದು ಮೂರು ಬೇಕಾಗತ್ತೆ, ಸಾಸಿವೆ ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್. ಈ ಮೀನಿನ ಗ್ರೇವಿಗೆ ಸಾಸಿವೆ ಜೀರಿಗೆ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಮೆಂತ್ಯ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಮೆಂತ್ಯ ಕಾಳಾದರೂ ಒಂದು ನಾಲ್ಕರಿಂದ ಐದು ತಗೊಳ್ಳಿ, ಯಾವಾಗ ಹಾಕಬೇಕಂತ ನಾನು ಹೇಳ್ತೀನಿ. ಅದರ ಜೊತೆಗೆ ಉಪ್ಪು, ಅರಿಶಿನ, ಅಚ್ಕರದ ಪುಡಿ, ಗರಂ ಮಸಾಲೆ. ನೆಕ್ಸ್ಟ್ ಬಂದು ಹುಣಸೆ ಹಣ್ಣು ಒಂದು ಮೀಡಿಯಮ್ ಸೈಜ್ ಟೊಮಾಟೊ ಅಷ್ಟು ಹುಣಸೆ ಹಣ್ಣು ನೆನೆ ಹಾಕಿದ್ದೀನಿ. ಮೀನು ಗ್ರೇವಿಗೆ, ಮೀನು ಸಾಂಬಾರಿಗೆ ಹುಣಸೆ ಹಣ್ಣು ಹುಳಿ ಹಾಕಿದ್ರೇ ಟೇಸ್ಟ್ ಸಖತ್ತಾಗಿರುತ್ತೆ. ಮೀನು ಗ್ರೇವಿ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂದು ಕಪ್ಪು ಎಣ್ಣೆ, ಧನಿಯಾ ಪೌಡರ್ ಒಂದು ಟೇಬಲ್ ಸ್ಪೂನ್. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನಾವು ಕಟ್ ಮಾಡಿರೋ ಮೂರು ಟೊಮಾಟೊ ಪೀಸ್ಗಳನ್ನ ಈ ಥರ ಉದ್ದದ್ದ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಆಮೇಲೆ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಲ್ಲ, ಎರಡು ಈರುಳ್ಳಿ ರುಬ್ಬಕ್ಕೆ ಹಾಕಬೇಕು, ಎರಡು ಈರುಳ್ಳಿ ಒಗ್ಗರಣೆಗೆ ಹಾಕೋಬೇಕು. ಶುಂಠಿ ಈ ಥರ ಕಟ್ ಮಾಡ್ಕೊಂಡು ಹಾಕೋಬೇಕು. ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕಬೇಕು. ನೀರು ಹಾಕದೆ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ. ನೋಡಿ, ನಾವು ನೀರು ಹಾಕಿಲ್ಲ, ಟೊಮಾಟೋದಲ್ಲಿ ಇರೋ ನೀರೆಲ್ಲ ಈ ಥರ ಗ್ರ ಪೇಸ್ಟ್ ಆಗಿದೆಯಲ್ಲ, ಸೊ ಅದಕ್ಕಾಗಿ ನೀರು ಹಾಕಬಾರ್ದು. ಈಗ ಇದರಲ್ಲಿ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕಬೇಕು. ಈ ಈ ಮೀನಿನ ಗ್ರೇವಿ ತುಂಬ ಟೇಸ್ಟ್ ಬರೋಕ್ಕೆ ಕಾರಣ ಜೀರಿಗೆ ಆಮೇಲೆ ಸಾಸಿವೆ, ಓಕೆನಾ. ಈ ಥರ ಗ್ರೈಂಡ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಥರ ಮಾಡ್ಕೊಂಡು ಬಂದಮೇಲೆ ಮೀನು ಗ್ರೇವಿ ಯಾವ ಪಾತ್ರೆಯಲ್ಲಿ ಮಾಡೋಣ ಅನ್ಕೋತಾ ಇದ್ರೋ ಅದೇ ಪಾತ್ರೆಯಲ್ಲಿ ನಾವು ರುಬ್ಬಿರೋ ಪೇಸ್ಟ್ ಹಾಕಬೇಕು. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇರುತ್ತಲ್ಲ, ನೀರು ಸೇರಿಸಿ ಆ ನೀರು ಸಹ ಹಾಕಬೇಕು. ನೆಕ್ಸ್ಟ್ ಬಂದು ಹುಣ್ಸೆಹಣ್ಣು ನಾವು ಕ್ಯೂಚಿ ಇಟ್ಟು ಫಿಲ್ಟ್ರ್ ಮಾಡಿ ಇಟ್ರು ಅದರಲ್ಲಿ ಸ್ವಲ್ಪ ಸಿಪ್ಪೆ ಅನ್ನೋದು ಬಂದೇ ಬರುತ್ತೆ. ನಾವು ಊಟ ಮಾಡಿದಾಗ ಆ ಸಿಪ್ಪೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕಾಗಿ ಫಿಲ್ಟ್ರ್ ಮಾಡಿ ಆ ಸಿಪ್ಪೆನ ಸ್ವಲ್ಪ ಬಂದ್ರೂ ಆ ಸಿಪ್ಪೆನ ತೆಗೆದುಬಿಡ್ಬೇಕು. ನೋಡ್ತಾ ಇದ್ರಲ್ಲ, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಆ ಸಿಪ್ಪೆನ ಸ್ವಲ್ಪ ಬಂದೇ ಬರುತ್ತೆ. ಸೊ ಅದಾದಮೇಲೆ ನಮಗೆ ಮೀನಿನ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ಒಂದು ಕೆ ಜಿ ಮೀನಿಗೆ ನಾನು ಇವತ್ತು ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿ, ಇಷ್ಟೇ ಸಾಕು.
ನಾವು ಇವತ್ತು ಆಂಧ್ರ ಸ್ಟೈಲ್ ಮೀನಿನ ಗ್ರೇವಿ ಮಾಡ್ತಾ ಇದೀವಲ್ಲ, ಇಷ್ಟೇ ನೀರು ಸಾಕು, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಧನಿಯಾ ಪೌಡರ್ ಒಂದು ಟೇಬಲ್ ಸ್ಪೂನ್, ಅಚ್ಚ ಖಾರದ ಪುಡಿ ಮೂರು ಟೇಬಲ್ ಸ್ಪೂನ್, ಅರಿಶಿನ ಪೌಡರ್ ಕಾಲು ಟೇಬಲ್ ಸ್ಪೂನ್, ಉಪ್ಪು ಎರಡು ಟೇಬಲ್ ಸ್ಪೂನ್, ಗರಂ ಮಸಾಲ ಪೌಡರ್ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಇದರಲ್ಲಿ ಕಾಯಿ ಹಾಕ್ತಾ ಇಲ್ಲ, ಚಕ್ಕೆ ಲವಂಗ ಏನು ಹಾಕ್ತಾ ಇಲ್ಲ. ಸಿಂಪಲ್ ಆಗಿರೋದೇ, ನಮ್ಮ ಮನೇಲಿ ಯಾವ ಪದಾರ್ಥಗಳಿದೆ ಅದೇ ಪದಾರ್ಥಗಳಲ್ಲಿ ಸಿಂಪಲ್ ಆಗಿ ಟೇಸ್ಟ್ ಆಗಿರುವ ಆಂಧ್ರ ಸ್ಟೈಲ್ ಮೀನಿನ chapala pulusu ಅಂದರೆ ಮೀನಿನ ಗ್ರೇವಿ ರೆಡಿ ಆಗುತ್ತೆ ಈ ವಿಡಿಯೋದಲ್ಲಿ. ನೀವು ಒಂದ್ಸಲ ಈ ವಿಡಿಯೋ ನೋಡಿ ಇದೇ ಥರ ಮಾಡಿ ತಿನ್ನಿರಿ, ನಿಮಗೆ ಟೇಸ್ಟು ಸೂಪರಾಗಿ ಅನಿಸುತ್ತೆ. ಎಲ್ಲ ಪೌಡರ್ಗಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕುದಿಬೇಕು. ಮೀನಿನ ಗ್ರೇವಿ ಅಂದರೆ ಆ ಗ್ರೇವಿ ಎಷ್ಟು ಕುದಿದ್ರೆ ಅಷ್ಟು ಟೇಸ್ಟ್ ಬರುತ್ತೆ. ಹಂಗಂತ ಜಾಸ್ತಿ ಕುದಿಸ್ಬಿಟ್ಟು ಕಡಿಮೆ ಮಾಡೋಕ್ಕೆ ಹೋಗಬೇಡಿ, ಒಂದು ಹತ್ತು ನಿಮಿಷ ಕುದಿ ಬಂದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ನಾವು ಕಟ್ ಮಾಡಿ ತೊಳೆದಿರೋ ಮೀನು ಪೀಸ್ಗಳು ಹಾಕ್ಬಿಟ್ಟು ಸೌಟಲ್ಲಿ ಕಳ್ಸೋಕೆ ಹೋಗ್ಬಾರ್ದು. ಕೈಯಲ್ಲಿ ಹಿಡಿ ಇಟ್ಕೊಂಡು ಜಸ್ಟ್ ಸೆಟ್ ಮಾಡಬೇಕಷ್ಟೇ, ಸೌಟ್ ಮಾತ್ರ ಹಾಕಬೇಡಿ. ಆ ಮೀನಿನ ಪೀಸು ಪೀಸ್ ಪೀಸ್ ಆಗಿಬಿಡುತ್ತೆ. ಸೊ ಅದಕ್ಕಾಗಿ ಸೌಟ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಈಗ ಮುಚ್ಚಳ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಏಳು ನಿಮಿಷ ಕುದಿಯೋಕೆ ಬಿಡಬೇಕು. ಜಾಸ್ತಿ ಕುದಿಯೋಕೆ ಬಿಡಬೇಡಿ, ಮೀನು ಪೀಸು ಪೀಸ್ ಪೀಸ್ ಆಗ್ಬಿಡತ್ತೆ, ತಿನ್ನಕ್ಕೆ ಸಿಗಲ್ಲ, ಓಕೆನಾ? ಈಗ ಏಳು ನಿಮಿಷ ಆದಮೇಲೆ ಮುಚ್ಚಳ ಓಪನ್ ಮಾಡಿ ಒಂದ್ಸಲ ಕೈಯಲ್ಲೇ ಈ ಥರ ಸೆಟ್ ಮಾಡ್ಕೊಳ್ಳಿ, ಸೌಟ್ ಮಾತ್ರ ಇಡಕ್ಕೆ ಹೋಗಬೇಡಿ. ಇನ್ನೊಂದು ಎರಡು ನಿಮಿಷ ಈ ಥರ ಕುದಿ ಬಂದ ಮೇಲೆ ಸ್ಟವ್ ಆಫ್ ಮಾಡಿ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರಲ್ಲಿ ಆಂಧ್ರ ಸ್ಟೈಲ್ ಮೀನಿನ ಗ್ರೇವಿ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಒಂದು ಬೌಲ್ ಎಣ್ಣೆ ಹಾಕಿ ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ. ನಾನು ಫಸ್ಟೇ ಹೇಳಿದ್ನಲ್ಲ ಮೆಂತ್ಯ ಸೊಪ್ಪು ಯಾವಾಗ ಯೂಸ್ ಮಾಡಬೇಕಂತ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಮೆಂತ್ಯ ಕಾಳು ಒಂದು ನಾಲ್ಕರಿಂದ ಐದು ಇವ ಸಾಸಿವೆ ಹಾಕಿದಾಗ ಹಾಕೊಂಬಿಡಿ, ಓಕೆನಾ? ಈರುಳ್ಳಿ ನಾವು ಎರಡು ರುಬ್ಬಕ್ಕೆ ಪೇಸ್ಟ್ ಮಾಡೋಕ್ಕೆ ಹಾಕಿದ್ವಿ, ಎರಡು ಇಲ್ಲಿ ಹಾಕಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದ ಮೇಲೆ ಮೆಂತ್ಯ ಸೊಪ್ಪು ಹಾಕೊಳ್ಳಿ. ಮೀನಿನ ಗ್ರೇವಿಗೆ ಮೆಂತ್ಯ ಸೊಪ್ಪು ಹಾಕಿದ್ರೆ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲೋ ಮನೆ ಹಿಂದೆಗಡೆ ಅಡುಗೆ ಮಾಡಿದ್ರು ಮನೆಯೆಲ್ಲ ಘಮ್ ಅಂತ ಆ ಫ್ಲೇವರು ಎಲ್ಲರಿಗೂ ಬನ್ನಿ ತಿನ್ನಿ ಅಂತ ಕರೆಯತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ. ಯಾಕಂದರೆ ನಾವು ಮೀನಿನ ಗ್ರೇವಿ ಮಾಡಿದ್ವಲ್ಲ, ಮೇಲೆ ಕೆಂಪಾಗೆ ಕಲರ್ಫುಲ್ಲಾಗಿ ಕಾಣಿಸ್ಬೇಕಂದ್ರೆ ಈ ಒಗ್ಗರಣೆಯಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಕರದ ಪುಡಿ ಹಾಕ್ತೀವಿ ಅಂದರೆ ಮೀನು ಗ್ರೇವಿ ಕಲರ್ಫುಲ್ಲಾಗಿ ಕಾಣುತ್ತೆ, ಟೇಸ್ಟು ಸಹ ಸೂಪರಾಗಿರುತ್ತೆ. ಒಗ್ಗರಣೆ ಈ ಥರ ರೆಡಿ ಆದಮೇಲೆ ಮೀನು ಗ್ರೇವಿ ಸ್ಟವ್ ಆಫ್ ಮಾಡಿ ಒಂದು ಸೈಡ್ಗೆ ಇಟ್ಟಿದ್ವಲ್ಲ, ಈಗ ಅದಿಟ್ಟು ಸ್ವಲ್ಪ ಒಂದು ಕುದಿ ಬಂದಾಗ ಈ ಒಗ್ಗರಣೆ ಸುರಿದು ಬಿಟ್ರೆ ಫ್ಲೇವರ್ ಚೆನ್ನಾಗಿ ಹಿಡಿಯುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಸಖತ್ತಾಗಿ ಹಿಡಿದು ಆಂಧ್ರ ಸ್ಟೈಲ್ ಮೀನಿನ ಗ್ರೇವಿ ರೆಡಿ ಆಗಿದೆ. ನೀವು ಈ ಥರ ಒಂದ್ಸಲ ಮಾಡಿ ತಿನ್ರಿ, ಸಖತ್ತಾಗಿರುತ್ತೆ. ಆಮೇಲೆ ಫ್ರೆಶ್ ಕೆರೆಯಲ್ಲಿ ಹಿಡ್ದಿದ್ರಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಿಮಗೆ ಈ ಆಂಧ್ರ ಸ್ಟೈಲ್ ಮೀನಿನ ಗ್ರೇವಿ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಎಲ್ಲರಿಗೂ ಬಾಯ್.